ಮೇಡಮ್, ಬಿಗ್ ಬಾಸ್ ನೋಡ್ತೀರಲ್ಲ, ಯಾರು ಇಷ್ಟ ಆಗ್ತಾರೆ?
ಹಾ, ನೋಡ್ತೀನಿ. ಗಿಲ್ಲಿ ಇಷ್ಟ.
ಗಿಲ್ಲಿ.
ಹ್ಞೂ.
ಗಿಲ್ಲಿ ಏನಕ್ಕೆ ಇಷ್ಟ ಮೇಡಮ್?
ತುಂಬ ಚೆನ್ನಾಗಿ ಆಡ್ತಾನೆ.
ಹಾಂ.
ಅವನದು ಮೈಂಡಲ್ಲಿ ಏನೈತೋ ಅದನ್ನೇ ಮಾತಾಡ್ತಾನೆ. ಒಂದೇ ಥರ ಮಾತಾಡ್ತಾನೆ, ಒಂದೇ ಥರ ಆಡ್ತಾನೆ.
ಗಿಲ್ಲಿ ಅಂದರೆ ಇಷ್ಟ ನಮ್ಮ ಗಿಲ್ಲಿ ಅಣ್ಣ.
ಗಿಲ್ಲಿ ಏನಕ್ಕೆ ಇಷ್ಟ ಬ್ರೋ?
ಅವರು ಮಾಡೋ ಪರ್ಫಾರ್ಮೆನ್ಸು ಮತ್ತು ಅವ್ರು ಮಾತಾಡೋ ಮಾತು, ಅವರು ಹೇಳೋ ಡೈಲಾಗ್ಸ್ ಎಲ್ಲ ಅವರು ತುಂಬ ಇಷ್ಟ ಆಗುತ್ತೆ ನಮಗೆ.
ಗಿಲ್ಲಿ.
ಗಿಲ್ಲಿ. ಗಿಲ್ಲಿ ಯಾಕೆ ಇಷ್ಟ ಮೇಡಮ್ ನಿಮಗೆ?
ಗಿಲ್ಲಿ ತುಂಬ ಚೆನ್ನಾಗಿ ಆಟ ಆಡ್ತಾನೆ, ಕಾಂಪಿಟೇಟರ್, ತುಂಬ ಒಳ್ಳೆ ಕಾಂಪಿಟೇಟರ್.
ಇಷ್ಟ ಆಗದೆ ಇರೋಂಥ ವ್ಯಕ್ತಿ?
ಇಷ್ಟ ಧ್ರುವಂತ್.
ಧ್ರುವ ಅಂತ.
ಹಾಂ, ಅವನು ಗಿಲ್ಲಿ ಮೇಲೆ, ರಕ್ಷಿತಾ ಮೇಲೆ ತುಂಬ ಇವಾಗ ಭಾಳ ಓವರ್ ಆ್ಯಕ್ಟಿಂಗ್ ಮಾಡ್ತಿದ್ದಾನೆ.
ಏನಕ್ಕೆ?
ಅಯ್ಯೋ, ನೋಡೋಕ್ಕಾಗಲ್ಲ ಅಂತ ಓವರ್ ಆ್ಯಕ್ಟಿಂಗ್ ಮಾಡ್ತಿದ್ದಾನೆ ಇವಾಗಂತೂ. ಅದಕ್ಕೆ ಇಷ್ಟ ಆಗಲ್ಲ.
ಮೇಡಮ್?
ಇಷ್ಟ ಆಗದಿರೋ ವ್ಯಕ್ತಿ ಅಂದರೆ ಕಾವ್ಯನೇ. ಯಾಕಂದರೆ ನಮ್ಮ ಗಿಲ್ಲಿ ಅಣ್ಣಂಗೆ ಮೋಸ ಮಾಡ್ತಿದ್ದಾಳಲ್ಲ, ಅದಕ್ಕಾಗಿ.
ಇಷ್ಟ ಆಗದೆ ಇರೋ ವ್ಯಕ್ತಿ ಯಾರು ಮೇಡಮ್?
ಇಷ್ಟ ಆಗದೆ ಇರೋರು ಅಂತ ಯಾರೂ ಇಲ್ಲ, ಎಲ್ಲರೂ ಕಾಂಪಿಟೇಟ್ ಕೊಡೋದಕ್ಕೆ ಅಲ್ಲಿ ಹೋಗಿರ್ತಾರೆ. ಇಷ್ಟ ಇಷ್ಟ ಇಲ್ಲ ಅಂತ ಏನಿಲ್ಲ. ಬಿಗ್ ಬಾಸ್ ಒಂದು ಎಂಟರ್ಟೈನ್ಮೆಂಟ್, ಎಂಟರ್ಟೈನ್ಮೆಂಟ್ನ ಎಂಟರ್ಟೈನ್ಮೆಂಟ್ ಆಗಿ ನೋಡಬೇಕಷ್ಟೆ. ಯಾರನ್ನೂ ಅಲ್ಲಿ ನಾವು ದ್ವೇಷ ಮಾಡೋಕೆ ಏನು ನೋಡೋಕ್ಕೆ ಹೋಗಲ್ಲ.
ಟಾಪ್ 3 ನಿಮ್ಮ ಪ್ರಕಾರ?
ಗಿಲ್ಲಿ, ರಕ್ಷಿತಾ, ಧ್ರುವಂತ್.
ಟಾಪ್ 3 ಅಂದರೆ ರಕ್ಷಿತಾ ಬರ್ಬೋದು ಅಂದ್ಕೊಂಡಿದ್ದೀವಿ.
ಇನ್ನ ಇಬ್ರು?
ಇನ್ನು ಇಬ್ಬರು ಅಂದರೆ ಅಶ್ವಿನಿ ಮೇಡಮ್ ಮತ್ತು ಗಿಲ್ಲಿ ಅಣ್ಣ ಫಸ್ಟ್.
ಟಾಪ್ 3 ಯಾರು ಬರ್ತಾರೆ ಮೇಡಮ್ ನಿಮ್ಮ ಪ್ರಕಾರ?
ಗಿಲ್ಲಿ, ರಕ್ಷಿತಾ, ಅಶ್ವಿನಿ ಗೌಡ.
ಹಾಂ, ಯಾರು ಗೆಲ್ಲೇಬೇಕು?
ಗಿಲ್ಲಿ.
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 ಹ್ಞೂ.
ಗಿಲ್ಲಿನೇ ಏನಕ್ಕೆ ಗೆಲ್ಲಬೇಕು?
ಗಿಲ್ಲಿ ಅದು ಚೆನ್ನಾಗಿ ಆಟ ಆಡ್ತಿದ್ದಾನೆ.
ಈಗ ಎಲಿಮಿನೇಟ್ ಆಗಿ ಹೋಗಿರೋದ್ರಲ್ಲಿ ಯಾರು ಇರಬೇಕಾಗಿತ್ತು?
ಸೂರಜ್ ಇರಬೇಕಿತ್ತು.
ಸೂರಜ್.
ಹ್ಞೂ.
ಕಾರಣ ಗಿಲ್ಲಿನೇ ಏನಕ್ಕೆ ಗೆಲ್ಲಬೇಕು?
ಗಿಲ್ಲಿ ಎಂಟರ್ಟೈನ್ಮೆಂಟ್ ಮಾಡ್ತಾನೆ, ಟಾಸ್ಕ್ ಅಂತ ಬಂದಾಗ 100% ಮಾಡ್ತಾನೆ. ಇಡೀ ಮನೆ ಓಲಾಫ್ ಅಂತ ಹೋಲಿಸ್ಕೊಂಡ್ರೆ ಗಿಲ್ಲಿ. ಗಿಲ್ಲಿಗೋಸ್ಕರನೇ ತುಂಬ ಜನ ಬಿಗ್ ಬಾಸ್ ನೋಡ್ತಿದ್ದಾರೆ. ಸೊ ಗಿಲ್ಲಿ ಗೆಲ್ಲೇಬೇಕು.
ಈಗ ಸೂರಜ್ ಮಾಳು ಎಲಿಮಿನೇಷನ್ ಆಗಿ ಹೋದ್ರಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಹಾಂ.
ಅವ್ರ ಸ್ಪಂದನೆಗಿಂತ ವೀಕ್ ಇದಾರ ಹೆಂಗೆ?
ಹೌದು, ಸ್ಪಂದನ ಹೋಗ್ಬೇಕಿತ್ತು, ಸೂರಜ್ ಇರಬೇಕಿತ್ತು.
ಹಾಂ, ಸೂರಜ್.
ಹಾಂ ಹಾಂ, thank you.
Thank you madam. ಇನ್ನು ಈಗ ಪ್ರೆಸೆಂಟ್ ಇರೋ ಸ್ಪರ್ಧಿಗಳಲ್ಲಿ ಯಾರು ಇನ್ನೂ ಅವ್ರ ಕ್ಯಾರೆಕ್ಟರ್ ಇನ್ನೂ ಓಪನ್ ಆಗಿಲ್ಲ, ಫೇಕ್ ಆಗಿ ಆಡ್ತಾ ಇದ್ದಾರೆ ಅಂತ?
ಫೇಕಾಗಿ
ಹ್ಞೂ.
ರಕ್ಷಿತಾ ಅನಿಸುತ್ತೆ, ಸ್ವಲ್ಪ ಫೇಕ್ ಅಂತ ಲೈಟಾಗಿ, ತುಂಬ ಏನಲ್ಲ. ಕೆಲವೊಂದು ಟೈಮು ಅವಳ ಬಾಡಿ ಲ್ಯಾಂಗ್ವೇಜ್ ನೋಡೋದು ನಂಗೆ ಅನಿಸುತ್ತೆ, ಮೇ ಬಿ ಹೊರಗೆ ಯಾರೂ ಆ ಥರ ಇರಲ್ಲ, ಯೂಶ್ವಲಾಗಿ ಯಾರೂ ಅಷ್ಟಕ್ಕೊಂದೆಲ್ಲ ಆಡಲ್ಲ, ಡೀಸೆಂಟ್ ಇರೋದು ನೋಡಿರ್ತೀವಿ ನಾರ್ಮಲಾಗಿ. ಅವಳು ಸ್ವಲ್ಪ ಬಿಹೇವಿಯರ್ ಹಂಗಿದೆ, ಫೇಕ್ ಅಂತ ಹೇಳೋಕ್ಕಾಗಲ್ಲ. ಮೇ ಬಿ ಬಿಗ್ ಬಾಸ್ ಮನೆ ಅಂದ್ರೇ ಹಂಗೆ ಅಂತ ಅನಿಸುತ್ತೆ, ಅದಕ್ಕೋಸ್ಕರ.
ಫೇಕಾಗಿ ಆಡ್ತಿರೋರಂದರೆ ಸೂರಜ್ ಒಬ್ಬರೇ.
ಸೂರಜ್.
ಹಾಂ.
ಸೂರಜ್ ಔಟ್ ಆಗಿದ್ದಾರೆ ಆಲ್ರೆಡಿ.
ಹಾಂ.
ಸೂರಜ್ ಔಟ್ ಆಗಿದ್ದಾರೆ.
ಹಾಂ, ಇದ್ದಾರೆ.
ಸೂರಜ್ ಬಿಟ್ಟರೆ ಮತ್ತೆ ಯಾರು?
ಸೂರಜ್ ಬಿಟ್ಟರೆ ನೆಕ್ಸ್ಟು ಹಾಂ, ರಾಶಿಕಾ. ರಾಶಿಕಾ. ಹಾಂ.